ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಬಲಿ ಚಕ್ರವರ್ತಿಯ ಸಂಪೂರ್ಣ ಕಥೆ ಹೇಳುತ್ತೇನೆ. ಬಲಿ ಚಕ್ರವರ್ತಿಯು ದಾನಶೀಲ ಅಸುರ ರಾಜನಾಗಿದ್ದನು. ಬಹಳ ಹಿಂದಿನ ಕಾಲದಲ್ಲಿ ತ್ರಿಲೋಕವನ್ನು ಆಳುತ್ತಿದ್ದನು. ಸ್ವರ್ಗ, ಭೂಲೋಕ, ಪಾತಾಳ ಆಳುತ್ತಿದ್ದನು. ಇವನು ಒಬ್ಬ ಮಹಾನ್ ಅಸುರ ರಾಜನಾಗಿದ್ದನು. ಅವನೇ ಮಹಾಬಲಿ ಅಥವಾ ಬಲಿ ಚಕ್ರವರ್ತಿ ಎಂದು ಪ್ರಸಿದ್ಧನಾಗಿದ್ದನು. ಬಲಿ ಚಕ್ರವರ್ತಿಯು ಹಿರಣ್ಯಕಶಿಪುವಿನ ಮೊಮ್ಮಗ ಎಂದು ಹೇಳಲಾಗಿದೆ. ಹೇಗೆ ಪ್ರಹ್ಲಾದನು ವಿಷ್ಣುವಿನ ಭಕ್ತನಾದ ಹಾಗೆ ಬಲಿಗೂ ದೇವಭಕ್ತಿಯು ಹಾಗೂ ಧರ್ಮನಿಷ್ಠೆ ತುಂಬಿತ್ತು. ಬಲಿ ತನ್ನ ಬಲ, ಪರಾಕ್ರಮ, ಧರ್ಮ ಹಾಗೂ ದಾನದಿಂದಲೂ ಪ್ರಸಿದ್ಧನಾಗಿದ್ದನು. ದೇವತೆಗಳು ಕೂಡ ಅವನ ಆಳ್ವಿಕೆಯಲ್ಲಿ ಭಯಗೊಂಡಿದ್ದರು. ಏಕೆಂದರೆ ಅವನು ಯುದ್ಧದಲ್ಲಿ ದೇವರನ್ನು ಸೋಲಿಸಿ ಸ್ವರ್ಗವನ್ನು ಕೂಡ ವಶಪಡಿಸಿಕೊಂಡಿದ್ದನು. ಬಲಿಚಕ್ರವರ್ತಿಯು ಅತ್ಯಂತ ದಾನಶೀಲನಾಗಿದ್ದನು. ಆದರೆ ದೇವತೆಗಳು ಇವನ ಆಳ್ವಿಕೆಯಲ್ಲಿ ಭಯಗೊಂಡಿದ್ದರು. ಎಲ್ಲ ದೇವತೆಗಳು ಸೇರಿ ಅವರ ನಾಯಕನಾದ ಇಂದ್ರದೇವತನ ಬಳಿ ಹೋಗುತ್ತಾರೆ. ಮುಂದೆ ದೇವತೆಗಳು ಹಾಗೂ ಇಂದ್ರನು ವಿಷ್ಣು ದೇವತೆ ಬಳಿ ಹೋಗುತ್ತಾರೆ. ಹೋಗಿ ವಿಷ್ಣು ದೇವರಿಗೆ ವಿನಂತಿಸುತ್ತಾರೆ, ಪ್ರಭು, ಬಲಿ ನಮ್ಮ ರಾಜ್ಯವನ್ನು ಕಸಿದುಕೊಂಡಿದ್ದಾನೆ, ಅವನ ದರ್ಪ ಕಡಿಮೆ ಮಾಡು ಎಂದು ಕೇಳಿಕೊಳ್ಳುತ್ತಾರೆ. ಆವಾಗ ವಿಷ್ಣು ದೇವರು ವಾಮನ ಅವತಾರ ಧರಿಸುತ್ತಾರೆ. ಅಂದರೆ ಬ್ರಾಹ್ಮಣ ಬಾಲಕನ ರೂಪದಲ್ಲಿ ವಾಮನನು ಬಲಿಯ ಯಜ್ಞದ ಸಂದರ್ಭದಲ್ಲಿ ಬಂದು ವಿನಮ್ರವಾಗಿ ಹೀಗೆ ಕೇಳುತ್ತಾರೆ, ಮಹಾರಾಜ, ನನಗೆ ಕೇವಲ ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ನೀಡು ಎಂದು ಬಲಿಚಕ್ರವರ್ತಿಗೆ ಕೇಳುತ್ತಾರೆ. ಆವಾಗ ಬಲಿಚಕ್ರವರ್ತಿ ನಗುತ್ತಾ ಹೇಳುತ್ತಾನೆ, ಮೂರೇ ಹೆಜ್ಜೆ, ನಿನಗೆ ಪೂರ್ಣ ರಾಜ್ಯವನ್ನೇ ಕೊಡಲು ಸಿದ್ಧನಿದ್ದೇನೆ ಎಂದು ಹೇಳುತ್ತಾನೆ. ಆವಾಗ ವಾಮನನು ಮೂರೇ ಹೆಜ್ಜೆ ಸಾಕು ಎಂದು ಹೇಳುತ್ತಾರೆ. ಬಲಿಚಕ್ರವರ್ತಿಯ ಗುರುಗಳು ಶುಕ್ರಾಚಾರ್ಯರು. ಶುಕ್ರಾಚಾರ್ಯರು ಬಲಿಗೆ ಹೀಗೆ ಹೇಳುತ್ತಾರೆ, ಬಲಿ, ಇವನು ಸಾಮಾನ್ಯ ಬಾಲಕನಲ್ಲ, ಇವನು ಸ್ವಯಂ ವಿಷ್ಣು, ನೀನು ಎಚ್ಚರ ಎಂದು ಬಲಿಗೆ ಹೇಳುತ್ತಾರೆ. ಆದರೆ ಬಲಿ ಮಾತು ತಪ್ಪದವನ ಆಗಿದ್ದ. ದಾನ ಮಾಡಿದ ಮಾತು ಹಿಂತೆಗೆದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾನೆ. ವಾಮನನಿಗೆ ಮೂರು ಹೆಜ್ಜೆ ದಾನ ನೀಡಿದ್ದ.
ವಾಮನನ ಮೂರು ಹೆಜ್ಜೆಗಳು ನೋಡೋಣ. ವಾಮನನು ಅಚಾನಕವಾಗಿ ಬ್ರಹ್ಮಾಂಡದಷ್ಟಾದ ದೈತ್ಯಾಕಾರ ತಾಳಿದನು. ಮೊದಲ ಹೆಜ್ಜೆಯಲ್ಲಿ ಭೂಲೋಕವನ್ನು ಮುಚ್ಚಿದನು. ಎರಡನೇ ಹೆಜ್ಜೆಯಲ್ಲಿ ಆಕಾಶ ಮತ್ತು ಸ್ವರ್ಗವನ್ನು ಆವರಿಸಿದನು. ಅದಾಂತ ಅದಾದ ನಂತರ ವಾಮನನು ಕೇಳಿದನು, ಮೂರನೇ ಹೆಜ್ಜೆ ಇಡಲು ಜಾಗ ಎಲ್ಲಿದೆ? ಆವಾಗ ಬಲಿ ಚಕ್ರವರ್ತಿ ವಿನಮ್ರವಾಗಿ ಹೇಳಿದನು, ಪ್ರಭು, ನನ್ನ ತಲೆಯ ಮೇಲೆ ಇಡಿ. ವಾಮನನು ಸಂತುಷ್ಟನಾಗಿ ಬಲಿಯ ತಲೆಯ ಮೇಲೆ ಕಾಲಿಟ್ಟನು. ಅವನ ಅಹಂಕಾರ ನಾಶವಾಯಿತು, ಆದರೆ ಅವನ ಸತ್ಯ, ಧರ್ಮ, ಭಕ್ತಿ ಉಳಿಯಿತು. ವಿಷ್ಣುದೇವರು ಬಲಿಯ ಸತ್ಯತೆ ಮತ್ತು ನಿಷ್ಠೆಯಿಂದ ಪ್ರಭಾವಿತರಾದರು. ಅವರು ಬಲಿಗೆ ವರ ನೀಡುತ್ತಾರೆ. ಬಲಿ, ನೀನು ಪಾತಾಳ ಲೋಕವನ್ನು ಆಳಬೇಕು. ವರ್ಷಕ್ಕೊಮ್ಮೆ ನೀನು ಭೂಮಿಗೆ ಬಂದ ಬಂದಾಗ ನಿನ್ನ ಪ್ರಜೆಯನ್ನು ಭೇಟಿಯಾಗುವ ಅವಕಾಶ ಸಿಗುತ್ತದೆ ಎಂದು ವಿಷ್ಣುದೇವರು ಬಲಿಚಕ್ರವರ್ತಿಗೆ ಹೇಳುತ್ತಾರೆ. ಆ ದಿನವೇ ನಾವು ಬಲಿಪಾಡ್ಯ ಎಂದು ಆಚರಿಸುತ್ತೇವೆ. ಈ ದಿನ ಬಲಿಚಕ್ರವರ್ತಿ ಪಾತಾಳದಿಂದ ಭೂಮಿಗೆ ಬರುತ್ತಾನೆ ಎಂದು ನಂಬಿಕೆ ಇದೆ. ದೀಪಾವಳಿಯ ಮೂರನೇ ದಿನ ಬಲಿಪಾಡ್ಯ ಆಚರಿಸಲಾಗುತ್ತದೆ. ಈ ದಿನ ವಿಷ್ಣು ಮತ್ತು ಬಲಿಚಕ್ರವರ್ತಿಯನ್ನು ಪೂಜಿಸುತ್ತಾರೆ ಹಾಗೂ ಮಹಾಲಕ್ಷ್ಮಿ ಪೂಜೆ ಕೂಡ ಮಾಡಲಾಗುತ್ತದೆ. ಜನರು ತಮ್ಮ ಮನೆಗಳ ಮುಂದೆ ಬಲಿಪಡೆ ಅಥವಾ ಬಲಿಯ ಚಿತ್ರ, ಮಣ್ಣಿನ ಬಲಿ ಪ್ರತಿಮೆ ಇಟ್ಟು ಪೂಜಿಸುತ್ತಾರೆ. ಈ ದಿನ ವಿಷ್ಣು ಮತ್ತು ಲಕ್ಷ್ಮೀದೇವಿಯರು ಬಲಿಯ ಮನೆಗೆ ಭೇಟಿ ನೀಡುತ್ತಾರೆ ಎಂದು ಹೇಳಲಾಗಿದೆ. ಈ ಕತೆ ನಮಗೆ ಹೇಳುತ್ತದೆ, ಬಲಿ ಚಕ್ರವರ್ತಿ ಅಸುರನಾದರೂ ಅವನ ಹೃದಯ ದೇವನಂಥದು. ಅವನು ಪ್ರಜಾಪ್ರೇಮಿ, ಧರ್ಮನಿಷ್ಠೆ ಹಾಗೂ ದಾನಶೀಲ ಮತ್ತು ವಿಷ್ಣುವಿನ ಭಕ್ತ. ಬಲಿಪಾಡ್ಯವು ಅವನ ನೆನಪಿಗಾಗಿ ಆಚರಿಸಲಾಗುವ ಹಬ್ಬ. ಇದು ಭಕ್ತಿ, ದಾನ ಮತ್ತು ಸತ್ಯದ ಜಯ. ದಾನ ಮತ್ತು ಧರ್ಮದಿಂದ ಬದುಕು ಶ್ರೇಷ್ಠ. ಇದು ಬಲಿಪಾಡ್ಯದ ವಿಶೇಷತೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.